Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಕಾಂಗ್ರೆಸ್ನಲ್ಲಿ ತಾರಕಕ್ಕೇರಿದ ಕುರ್ಚಿ ಕದನ. ಪರಮೇಶ್ವರ್ ಪರ satish jarkiholi ಬ್ಯಾಟ್ ಬೀಸಿದ್ದಾರೆ. ಪರಮೇಶ್ವರ್ ಹೇಳಿಕೆಯಲ್ಲಿ ತಪ್ಪೇನಿದೆ, ಸರಿಯಾಗಿದೆ ಅಂತೇಳಿ ಅವರು ಕೂಡ ಮಾತನಾಡಿರೋದು. ಕಾಂಗ್ರೆಸ್ನಲ್ಲಿ ಈಗ ಕುರ್ಚಿ ಕದನ ಏನಿದೆ ನಿಲ್ಲುವಂತೆ ಕಾಣಿಸ್ತಾ ಇಲ್ಲ. ಮತ್ತೊಂದು ಕಡೆ ಪರಮೇಶ್ವರ್ ಅವರ ಪರವಾಗಿ satish jarkiholi ಅವರು ಬ್ಯಾಟ್ ಬೀಸಿದ್ದಾರೆ. ಪರಮೇಶ್ವರ್ ಹೇಳಿರುವಂತ ಹೇಳಿಕೆಯಲ್ಲಿ ತಪ್ಪೇನಿದೆ, ಸರಿಯಾಗಿದೆ, ನಾವು ಕೂಡ ಆಕಾಂಕ್ಷಿ ಅಂತ ಪರಮೇಶ್ವರ್ ಹೇಳಿದ್ದಾರೆ. ಅವರ ಬೇಡಿಕೆಯಲ್ಲಿ ಏನೂ ತಪ್ಪಿಲ್ಲ. ಪಕ್ಷಕ್ಕೆ ಮುಖ್ಯ ಮತದಾರರೇ ಎಸ್ ಸಿ, ಎಸ್ ಟಿ ಹಾಗೂ ಹಿಂದುಳಿದ ವರ್ಗದವರು, ಅವರಿಗೂ ಪ್ರಾತಿನಿಧ್ಯ ಸಿಗಬೇಕು ಅಂತ ಬಹಳ ದಿನದಿಂದ ಆಸೆ ಇದೆ ಅಂತೇಳಿ ಬೆಳಗಾವಿಯಲ್ಲಿ ಸಚಿವ satish jarkiholi ಅವರು ಹೇಳಿಕೆ ಕೊಟ್ಟಿದ್ದಾರೆ. ಪರಮೇಶ್ವರ್ ಅವರು ನಾವು ಕೂಡ ಆಕಾಂಕ್ಷಿ ಅಂತ ಹೇಳಿರೋದ್ರಲ್ಲಿ ತಪ್ಪೇನಿದೆ? ವೋಟ್ ಬ್ಯಾಂಕ್ ಅಂತ ಬಂದಾಗ, ಹೆಚ್ಚಾಗಿ ಮತದಾನ ಅಂತ ಬಂದಾಗ, ಮತದಾರರು ಹೆಚ್ಚಾಗಿ ಯಾವ ಸಮುದಾಯದಲ್ಲಿದ್ದಾರೆ ಅಂತ ಬಂದಾಗ ಅದು ದಲಿತ ಸಮುದಾಯ ಆಗುತ್ತೆ. ಅದೇ ರೀತಿಯಾಗಿ ಅಲ್ಪಸಂಖ್ಯಾತ ಸಮುದಾಯ ಆಗುತ್ತೆ, ಹಿಂದುಳಿದ ವರ್ಗದವರು ಆಗಿರುತ್ತೆ. ಹಾಗಾಗಿ ಆ ಸಮುದಾಯದವ್ರಿಗೂ ಒಂದು ಚಾನ್ಸ್ ಸಿಗ್ಬೇಕಲ್ಲ ಅಂತ satish jarkiholi ಹೇಳಿದ್ದಾರೆ.
ಅದರಲ್ಲಿ ತಪ್ಪಿದ್ರೆ ಏನಕ್ಕೆ ಏನು ಅಂತ ತಪ್ಪು ಏನಿಲ್ಲ, ಸರಿಯಾಗಿದೆ. ಈಗಾಗಲೇ ಅವರು ಮುಂಚೆ ಕೂಡ ಹೇಳಿದ್ದಾರೆ, ನಾವು ಕೂಡ ಆಕಾಂಕ್ಷಿ ಇದ್ದೀವಿ. ಸೊ ಅವ್ರ ಬೇಡಿಕೆಯಲ್ಲಿ ಏನು ತಪ್ಪಿಲ್ಲ. ಯಾಕಂದ್ರೆ ಈಗ ಈ ಪಕ್ಷಕ್ಕೆ ಮೇನ್ ವೋಟರ್ಸೇ S C S T minority. ಅವ್ರಿಗೆ ಪ್ರಾತಿನಿಧಿಸಬೇಕಂತ ಭಾಳ ದಿನಗಳಿಂದ ಆಸೆ ಇದೆ. ಅದರಲ್ಲಿ ತಪ್ಪಿದ್ರೆ ಏನಕ್ಕೆ ಏನು ಅಂತ ತಪ್ಪು.